ಫ್ರೆಂಚ್ ಲೇಖಕ ರೋಜರ್ ಮಾರ್ಟಿನ್ ದುಗಾರ್ ಅವರು ಬರೆದ ಕತೆ ತಾಯಿ ಮಗಳು. ಅನುವಾದಕರು ಎಸ್.ದಿವಾಕರ್. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಮುದಾಮ್ ಮಾಸೋಳ ಮನೆ ಅವಳ ಬದುಕಿನ ಹಾಗೆಯೇ ಉಗ್ರ, ಸರಳ. ಹೊರಗಡೆಯಿಂದ ನೋಡಿದರೆ ಒಳ್ಳೆ ಕೋಟೆಯಂತಹ ಗೋಡೆ, ಅದರಲ್ಲಿ ಜೈಲುಗಳಲ್ಲಿರುವ ಹಾಗೆ ಅತಿ ಸಣ್ಣ ಬಾಗಿಲು. ಮುದಾಮ್ ಮಾಸೋಳ ಹಾಗೂ ಅವಳ ಮಗಳ ಹತ್ತಿರ ಸಾಕಷ್ಟು ದುಡ್ಡು ಇತ್ತು. ಆದರೆ ಇಡೀ ಊರಿನಲ್ಲಿ ಅವರಿಬ್ಬರಿಗೆ ಮಾತ್ರ ತಮ್ಮಲ್ಲಿ ದುಡ್ಡಿರುವ ವಿಷಯ ತಿಳಿದಿರಲಿಲ್ಲ. ತೀರಾ ಹೀನಾಯವಾಗಿ ಬದುಕುತ್ತಿದ್ದ ಅವರಿಗೆ ಹೇಗೆ ದಿನನಿತ್ಯದ ಖರ್ಚು ತೂಗಿಸುವುದೆಂದೇ ಯೋಚನೆ, ಭಯ. ಪೋಸ್ಟ್ಮನ್ ಜಾಯ್ನುಗಾಗಲಿ ಅವನ ನಾಯಿಗಳಿಗಾಗಲಿ ಯಾರದೇನು ಬಿಸಾತು. ಅವನು ಈ ಮನೆಯ ಬಾಗಿಲು ದೂಡಿ ಒಳಗೆ ಬಂದ. ಕಲ್ಲು ಹಾಸಿದ ಅಂಗಳದ ಸುತ್ತ ಮೂರು ಕಡೆ ಹರಡಿಕೊಂಡ ಮನೆ. ಅಂಗಳದ ನಡುವೆ 35 ವರ್ಷಗಳ ಗಂಡು ಬೀರಿಯೊಬ್ಬಳು ಬಿಸಿಲಿನಲ್ಲಿ ಕುಳಿತಿದ್ದಳು. ಅವಳ ತಲೆಯ ಮೇಲೆ ದಿನಪತ್ರಿಕೆಯ ಹಾಳೆಯೊಂದು ಹ್ಯಾಟಿನ ಹಾಗೆ ಮುದುರಿಕೊಂಡು ಕುಳಿತಿತ್ತು. ಸೂಕ್ಷ್ಮವಾಗಿ ನೋಡಿದಾಗ ಅವಳು ಹಕ್ಕಿ ಪಂಜರವೊಂದನ್ನು ತೊಳೆಯುತ್ತಿರುವುದು ಕಾಣಿಸಿತು. ನಿಮ್ಮ ತಾಯಿಗೆ ಒಂದು ರಿಜಿಸ್ಟರ್ ಪಾರ್ಸಲ್ ಇದೆ, ಅವರು ರುಜು ಮಾಡಿ ತಗೋಬೇಕು. ಕುಮಾರಿ ಮಾಸೋ ನೀರಿನ ಕ್ಯಾನನ್ನು ಕೆಳಗಿಟ್ಟಳು. ಎದುರಿಗೆ ನಿಂತ ಜಾನ್ಯುನನ್ನು ದಿಟ್ಟಿಸಿದಾಗ ಅವಳ ಮುಖದಲ್ಲಿ ಆಶ್ಚರ್ಯ, ದ್ವೇಷ ಎರಡೂ ಒಟ್ಟಿಗೆ ಕಾಣಿಸಿದವು. ಮಾತಿಲ್ಲದೆ ಒಳಗೆ ಹೋಗಬೇಕೇ ಅಥವಾ ಮುನ್ನುಗ್ಗಿ ಅವನನ್ನು ಹೊರಗೆ ನೂಕಬೇಕೇ? ಎರಡೂ ಸಾಧ್ಯ. ಕೊನೆಗೆ ಅವಳು ಭುಜ ಕೊಡವಿ ಅವನಿಗೆ ಬೆನ್ನು ಹಾಕಿ ಮನೆಯೊಳಕ್ಕೆ ನಡೆದಳು. ಜಾನ್ಯು ಕೂಡ ಅವಳನ್ನು ಹಿಂಬಾಲಿಸಿದ. ಇಬ್ಬರೂ ಉಗ್ರಾಣದ ಹಾಗೆ ತಣ್ಣಗೆ ಕೊರೆಯುತ್ತಿದ್ದ ಮಬ್ಬು ಕವಿದ ಹಾಲನ್ನು ದಾಟಿ ವರ್ಷಗಟ್ಟಲೆ ಹತ್ತಿ ಇಳಿದು ಮಾಡಿದ್ದರಿಂದಾಗಿ ಸವಿದು ಹೋಗಿದ್ದ ಕಲ್ಲು ಮೆಟ್ಟಿಲುಗಳನ್ನು ಹೇರತೊಡಗಿದರು. ಮದಾಮ್ ಮಾಸೋ ಉಣ್ಣೆಯಿಂದ ಏನನ್ನೋ ಹೆಣೆಯುತ್ತಾ ಕುಳಿತಿದ್ದಳು. ಅವಳ ಕೋಣೆಯ ಬಾಗಿಲು ಮುಚ್ಚಿತ್ತು. ಆ ಕೋಣೆಯಷ್ಟೇ ಅಲ್ಲ, ಕಿವುಡು ಕಿವುಡಾದ ಅವಳ ಒಳಕೋಣೆಯೂ ಮುಚ್ಚಿಕೊಂಡಿತ್ತು. ಹಳೆಯ ಭಾವಚಿತ್ರಗಳಲ್ಲಿ ಕಾಣುತ್ತದಲ್ಲ ಅಂತ ಸಿಲ್ಕಿನ ಪೋಷಾಕಿನಲ್ಲಿದ್ದಳು. ಅದಂತೂ ಬಣ್ಣ ಕಳೆದುಕೊಂಡು ಅಲ್ಲಲ್ಲಿ ಹರಿದು ಹೋಗಿತ್ತು. ಇಡೀ ಹಗಲು ಅಷ್ಟೇಕೆ, ಈಚೆಗೆ ನಿದ್ದೆಯೇ ಬರುತ್ತಿರಲಿಲ್ಲವಾದ್ದರಿಂದ ಇಡೀ ರಾತ್ರಿ ಅವಳು ತಾನು ಹಾಕಿದ ಹೆಣಿಗೆಗಳನ್ನು ಎಣಿಸುತ್ತಾ ಕೂತಿರುತ್ತಿದ್ದಳು. ಕಳೆದ 25 ವರ್ಷಗಳಿಂದ ಊರಿನ ಪ್ರತಿಯೊಂದು ಮಗುವು ಮದಾಮ್ ಮಾಸೋ ತನ್ನ ಪವಿತ್ರ ಕೈಗಳಿಂದಲೇ ಹೆಣೆದ ಸಾಕ್ಸುಗಳು, ಪ್ಯಾಂಟ್ಗಳು, ಜರ್ಸಿಗಳು, ಸ್ಕಾರ್ಪುಗಳು ಮೊದಲಾದವುಗಳನ್ನು ತೊಟ್ಟು ಸಾಕಷ್ಟು ಬೆವೆತಿದ್ದವು. ಅಷ್ಟೇ ಅಲ್ಲ, ಯುದ್ಧ ಕಾಲದಲ್ಲಿ ಸುತ್ತಮುತ್ತ ಇದ್ದ ಪ್ರತಿಯೊಬ್ಬ ಸೈನಿಕನು. ಇವುಗಳಿಗೆ ಮಾತ್ರ ಅವಳು ದುಡ್ಡು ಖರ್ಚು ಮಾಡುತ್ತಿದ್ದುದು. ಆದ್ದರಿಂದ ಊರಿನ ಮಕ್ಕಳನ್ನು ಕುರಿತಂತೆ ನನ್ನ ಪಾಪದ ಮಕ್ಕಳು ಎಂದು ಉದ್ಗರಿಸುವ ಹಕ್ಕು ಅವಳಿಗಿತ್ತು. ಕಿವುಡಿಯಾಗಿದ್ದ ಮುದುಕಿಗೆ ಬಾಗಿಲು ತೆರೆದುಕೊಂಡದ್ದು ಕೇಳಿಸಲಿಲ್ಲ. ಮಗಳು ಕಿವಿಯ ಬಳಿ ಬಂದು ಕಿರಿಚಿಕೊಂಡಾಗ ಅವಳು ಹೌಹಾರಿದಳು. ಅಮ್ಮ, ಪೋಸ್ಟ್ಮನ್ ಬಂದಿದ್ದಾನೆ, ನೀನು ರುಜು ಮಾಡ್ಬೇಕಂತೆ.
ಕಾಗದದಂತೆ ಬಿಳಿಚಿಕೊಂಡ, ಕಾಗದದಷ್ಟೇ ನಾಜೂಕಾಗಿದ್ದ ಅವಳ ಮುಖ ಒಂದು ಬಗೆಯ ಭೀತಿಯಿಂದ ಮೊದಲು ಜಾಹ್ಯೂನ್ ಕಡೆಗೆ, ಆಮೇಲೆ ಮಗಳ ಕಡೆಗೆ ತಿರುಗಿತು. ಹೌದು, ಅವಳಿಗೀಗ ಅರ್ಥವಾಯಿತು. ಏನು ಕೊಡಬೇಕಾಗಿಲ್ಲ ತಾನೇ ಎಂದು ಕೇಳಿದಳು. ಇಲ್ಲ, ಏನೂ ಇಲ್ಲ ಎಂದ ಪೋಸ್ಟ್ಮನ್. ಏನೂ ಕೊಡಬೇಕಾಗಿಲ್ಲವಂತೆ, ಕುಮಾರಿ ಮಾಸೋ ಭರವಸೆ ಕೊಡುವಂತಹ ದನಿಯಲ್ಲಿ ಕೂಗಿ ಹೇಳಿದಳು. ಮದಾಮ್ ಮಾಸೋ ಆಶ್ಚರ್ಯ ಹುಟ್ಟಿಸುವಷ್ಟು ಚಿರುಕಿನಿಂದ ಮೇಲೆದ್ದು ಜೇಬಿನಿಂದ ಬೀಗದ ಕೈ ಗೊಂಚಲನ್ನು ಹೊರತೆಗೆದು ಪುಟು ಪುಟು ನಡೆಯುತ್ತಾ ಹೋಗಿ ತನ್ನ ಟೇಬಲಿನ ಡ್ರಾಯರ್ ತೆರೆದಳು. ಅದರೊಳಗಿಂದ ಒಂದು ಮಸಿ ಕುಡಿಕೆಯನ್ನು ಎತ್ತಿಕೊಂಡು ತುಂಬಾ ಮುತುವರ್ಜಿಯಿಂದ ಅದರ ಬಿರಡೆ ತೆಗೆದು ತುಕ್ಕು ಹಿಡಿದ ಪೆನ್ನನ್ನು ಅದರೊಳಗೆ ಆಡಿಸಿದಳು. ಇಲ್ಲಿ, ಜಾಹ್ಯೂನ್ ತನ್ನ ಪುಸ್ತಕದಲ್ಲಿ ಖಾಲಿ ಇದ್ದ ಜಾಗವನ್ನು ಬೆರಳು ಮಾಡಿ ತೋರಿಸಿದ. ಮಸಿ ಅದೆಷ್ಟು ನೀರು ನೀರಾಗಿತ್ತೆಂದರೆ ಅವನು ಅವಳ ರುಜು ಕಾಣದೆ ಹೋಗಿ ಬಿಡಬಹುದೆಂಬ ಭಯದಿಂದ ಬ್ಲಾಂಟಿಂಗ್ ಪೇಪರ್ ಒತ್ತುವ ಸಾಹಸಕ್ಕೆ ಕೈ ಹಾಕಲಿಲ್ಲ. ಸುಮ್ಮನೆ ಗಾಳಿಗೆ ಹಿಡಿದು ಉಫ್ ಉಫ್ ಎಂದು ಊದಿದ. ಇಬ್ಬರೂ ಹೆಂಗಸರು ಮತ್ತೊಮ್ಮೆ ಮುಖ ಮುಖ ನೋಡಿಕೊಂಡರು. ಇಲ್ಲ, ಈ ಸರ್ಕಾರಿ ಪೇದೆಗೆ ಬಕ್ಷೀಸು ಕೊಡುವ ಅಗತ್ಯವಿಲ್ಲ. ಅಂಗಳದ ಬಿಸಿಲಿನಲ್ಲಿ ಕ್ಯಾನೇರಿ ಹಕ್ಕಿಗಳು ಚಿಲಿಪಿಲಿಗುಟ್ಟುತ್ತಿದ್ದವು. ಎರಡು ನಾಯಿಗಳು ಆ ಹಕ್ಕಿಗಳಿದ್ದ ಪಂಜರಗಳನ್ನು ಮೂಸಿ ಕ್ಯಾನಿನಲ್ಲಿದ್ದ ನೀರಿನ ರುಚಿ ನೋಡಿ ಇನ್ನೂ ರುಚಿಯಾದ್ದು ಏನಾದರೂ ಸಿಕ್ಕಿತೆ ಎಂದು ಸ್ವಲ್ಪ ಹೊತ್ತು ಟಳಾಯಿಸಿ ಕೊನೆಗೆ ಸುಡುತ್ತಿದ್ದ ಕಲ್ಲು ನೆಲದ ಮೇಲೆ ನಾಲಿಗೆ ಚಾಚಿಕೊಂಡು ಪವಡಿಸಿದವು. ಕುಮಾರಿ ಮಾಸೋ ಪೋಸ್ಟ್ಮನ್ ಬೀದಿಯ ಬಾಗಿಲು ಎಳೆದು ಚಿರಕ ಹಾಕುತ್ತಾನೋ ಇಲ್ಲವೋ ಎಂಬುದನ್ನು ನೋಡುವುದಕ್ಕಾಗಿ ಅಂಗಳದಂಚಿನಲ್ಲೇ ನಿಂತಳು. ಮದಾಮ್ ಮಾಸೋ ತನ್ನ ಪುಟ್ಟ ಮಗಳೊಡನೆ ಎಷ್ಟೋ ವರ್ಷ ಖಾಲಿ ಇದ್ದ ಈ ಮನೆಗೆ ಬಂದಾಗ ಅವಳ ಬಗ್ಗೆ ಯಾರಿಗೂ ಏನೂ ಗೊತ್ತಿರಲಿಲ್ಲ. ಅದು ಅವಳ ಗಂಡನ ಅಜ್ಜಿಗೆ ಸೇರಿದ ಮನೆ. ಆದರೂ ಅವಳ ಬಗ್ಗೆ ಮನಸ್ಸಿಗೆ ಹಿತವಾಗದ ಏನೇನೋ ಪುಕಾರುಗಳು ಹುಟ್ಟಿಕೊಂಡವು. ಈ ಮುದುಕಿ ಚರ್ಚನ್ನು ಬಿಟ್ಟು ಹೊರಗೆಲ್ಲೂ ಸುಳಿಯದೆ ಇರುತ್ತಿದ್ದ ಈ ದೈವ ಭಕ್ತೆ ತನ್ನ ಯೌವನ ಕಾಲದಲ್ಲಿ ಪಾಸಲದಲ್ಲಿ ಪುಂಡ ಪೋಖರಿಗಳು ತುಂಬಿರುತ್ತಿದ್ದ ಬಾರುಗಳಲ್ಲಿ ಹಾಡುತ್ತಿದ್ದಳೆಂದರೆ ಯಾರು ತಾನೇ ನಂಬಿಯಾರು? ಅಥವಾ ಅವಳು ಸುಲಭವಾಗಿ ಕಾಲೆತ್ತುವ ಹೆಣ್ಣೆಂದು ಯಾರೋ ಅಂದಿದ್ದಕ್ಕೆ ಕೋಪಗೊಂಡ ಕ್ಯಾಪ್ಟನ್ ಮಾಸೋ ದಕ್ಷಿಣ ಅಲ್ಜೀರಿಯಾದ ಒಂದು ಊರಿನಲ್ಲಿ ಕಾಲು ಕೆರೆದು ಗುದ್ದಾಡಿ ಕೊನೆಗೆ ತಾನೇ ಸಾಯಬೇಕಾಯಿತೆಂಬ ಸುದ್ದಿ ಆದರೂ ನಂಬುವಂತದ್ದೇ? ಇದೆಲ್ಲ ನಡೆದ ಮೇಲೆ 25 ವರ್ಷ ಆಗಿ ಹೋಗಿದೆ. ಈಗ ಎಲ್ಲ ಸಂಪೂರ್ಣವಾಗಿ ಮರೆತು ಹೋಗಿದೆ. ಮದಾಮ್ ಮಾಸೋ ಒಬ್ಬಳೇ ತನ್ನ ಮಗಳ ಜೊತೆ ಈ ಹಳೆಯ ಮನೆಯಲ್ಲಿ ಕಳೆದ 25 ವರ್ಷಗಳಿಂದ ಬದುಕಿದ್ದಾಳೆ. ಅವಳ ಹಾಗೆಯೇ ಈ ಮನೆಯಲ್ಲೂ ಕರ್ಪೂರದ ಹಂದಿ ತೊಗಲಿನ ವಾಸನೆ, ಎರಡು ಪೀಳಿಗೆಗಳಿಂದ ತೆರೆಯದಿರುವ ಟ್ರಂಕುಗಳ ವಾಸನೆ. ಇಬ್ಬರು ಹೆಂಗಸರು ಉಪಯೋಗಿಸುವುದು ಎರಡೇ ರೂಮುಗಳನ್ನು. ಟೈಲುಗಳನ್ನು ಹಾಸಿದ ಕಾರಿಡಾರ್ಗಳಲ್ಲಿ, ಖಾಲಿ ಕಾರ್ಡ್ಬೋರ್ಡ್ ಬಾಕ್ಸುಗಳನ್ನು ತುಂಬಿಕೊಂಡ ಕಬೋರ್ಡುಗಳಲ್ಲಿ, ಮುರಿದ ಕುರ್ಚಿಗಳು, ಮಂಚಗಳು ಇದ್ದ ಬಿಳಿ ಬಣ್ಣದ ಎರಡು ರೂಮುಗಳಲ್ಲಿ ಈಗ ನೊಣಗಳು, ಇಲಿಗಳು, ವಾಡೆ ಹುಳುಗಳು ಧೂಳು ತುಂಬಿಕೊಂಡಿತ್ತು. ಕಿಟಕಿಗಳ ಕೆಳಗೆ ಒಂದಿಷ್ಟು ಗಾಳಿ ಬೀಸಿದರೂ ಸಾಕು, ತರಗಳೆಗಳಂತೆ ಸದ್ದು ಮಾಡುತ್ತಾ ಕಪ್ಪು ರಾಶಿ, ಬೇಸರದಿಂದಲೇ ಸತ್ತ ನೊಣಗಳ ರಾಶಿ ರಾಶಿ. ಮದಾಮ್ ಮಾಸೋ ತನ್ನ ರೂಮಿನ ಮಧ್ಯದಲ್ಲಿ ನಿಂತು ಕೀಲುಗೊಂಬೆಯ ಬೆರಳುಗಳಂತಿದ್ದ ತನ್ನ ಬೆರಳುಗಳಿಂದ ಆ ರಿಜಿಸ್ಟರ್ ಪಾರ್ಸಲ್ ಅನ್ನು ಹಿಂದೆ ಮುಂದೆ ಸವರಿ ನೋಡಿದಳು. ಅವಳು ತನ್ನ ಬಾಡಿಗಾರ್ಡ್ಗಾಗಿ ಕಾಯುತ್ತಿದ್ದಂತಿತ್ತು. ಏನಾದರೂ ಕೆಲಸ ಬಿತ್ತೆಂದರೆ ಸಾಕು, ಅವಳು ತನ್ನ ಧಡೂತಿಯಾದ ತುಂಬು ರಕ್ತದ ಮಗಳಿಗಾಗಿ ಕಾಯುವುದು ರೂಢಿ. ಆ ಮಗಳೋ ನೀರಿಗಾಗಿ ಪಂಪು ಒತ್ತುವುದರಲ್ಲಿ, ಸೌದೆ ಒಡೆಯುವುದರಲ್ಲಿ, ನೆಲ ಉಜ್ಜಿ ಒರೆಸುವುದರಲ್ಲಿ ಎತ್ತಿದ ಕೈ. ಚರ್ಚಿನಲ್ಲಿ ಎಲ್ಲರೂ ಪ್ರಾರ್ಥನೆಗಾಗಿ ಸೇರಿದ್ದಾಗ ಯಾವ ಸಮಯದಲ್ಲಿ ಏನು ಮಾಡಬೇಕೆಂದು ಅವಳಿಗೆ ಗೊತ್ತಿತ್ತು. ತೆರಿಗೆ ವಸೂಲಿಗೆ ಬಂದವರೊಡನೆ ಹೇಗೆ ವಾದಿಸಬೇಕು, ಅಗತ್ಯ ಬಿದ್ದರೆ ಚಾಕುವಿನಿಂದ ಮೊಲದ ಕಣ್ಣು ಚುಚ್ಚಿ ಹೇಗೆ ಅದರ ರಕ್ತ ಬಸಿಯಬೇಕು ಎಂದು ಕೂಡ ಅರಿತಿದ್ದಳು. ಕುಮಾರಿ ಮಾಸು ತಕ್ಷಣ ಆ ಪಾರ್ಸಲನ್ನು ಬಿಚ್ಚತೊಡಗಿದಳು. ಆದರೆ ಇಬ್ಬರಿಗೂ ಏನಾಯಿತೆಂದು ತಿಳಿಯಲು ಕಾಲು ಗಂಟೆಯೇ ಬೇಕಾಯಿತು. ಹೀಗೆ ಅನಿರೀಕ್ಷಿತವಾಗಿ ಅವರ ಬದುಕನ್ನು ಪ್ರವೇಶಿಸಿದ ಟ್ಯೂಬು ಬೇರೇನೂ ಅಲ್ಲ, ಜಾಹೀರಾತು ಪತ್ರಗಳಲ್ಲಿ ಸುತ್ತಿ ಕಳಿಸಿದ ಟೂತ್ ಪೇಸ್ಟ್ ಸ್ಯಾಂಪಲ್ ಅಷ್ಟೇ. ಒಂದು ಕ್ಷಣ ಬದುಕು ಅತ್ತ ಇತ್ತ ತುಯ್ದಾಡಿತು. ಆದರೆ ಕೊನೆಗೆ ತನ್ನ ಸಹಜ ಸ್ಥಿತಿಯನ್ನು ಮುಟ್ಟದೆ ವಿಧಿ ಇರಲಿಲ್ಲ. ಅಮ್ಮ ಹೆಣಿಗೆಯನ್ನು ಕೈಗೆತ್ತಿಕೊಂಡಳು. ಮಗಳು ಕ್ಯಾನರಿ ಹಕ್ಕಿಗಳನ್ನು ನೋಡಲು ಹೋದಳು. ಆಗ ಅವಳಲ್ಲಿ ಸುಮಾರು 30 ಕ್ಯಾನರಿ ಹಕ್ಕಿಗಳಿದ್ದವು. ಯಾಕೋ ಏನೋ ಸುಗ್ಗಿಯ ಕಾಲದಲ್ಲಿ ಅವುಗಳ ಪಂಜರವನ್ನು ಬಿಟ್ಟು ಬರುವುದಕ್ಕೆ ಮನಸ್ಸಾಗುತ್ತಿರಲಿಲ್ಲ. ತುಂಬಾ ಲವಲವಿಕೆಯಿಂದಿರುತ್ತಿದ್ದ ಹೆಣ್ಣು ಒಂದಿಷ್ಟು ಅಲುಗಾಡದಂತೆ ಅವುಗಳ ಎದುರಿಗೆ ಗಂಟೆಗಟ್ಟಲೆ ನಿಂತು ಹೆಣ್ಣು ಕ್ಯಾನರಿ ತನ್ನ ಮೊಟ್ಟೆಗಳಿಗೆ ಕಾವು ಕೊಡುವುದನ್ನೇ ಎವೆಯಿಕ್ಕದೆ ನೋಡುತ್ತಿದ್ದಳು. ಮೊಟ್ಟೆ ಒಡೆದು ಪುಟ್ಟ ಮರಿಗಳು ಹೊರಬಂದಾಗ ಅವುಗಳಲ್ಲಿ ಒಂದನ್ನು ಎತ್ತಿಕೊಂಡು ತನ್ನ ಕೈಗಳ ನಡುವೆ ಬೆಚ್ಚಗೆ ಇಟ್ಟುಕೊಳ್ಳಬೇಕೆನಿಸುತ್ತಿತ್ತು. ಒಮ್ಮೊಮ್ಮೆ ಹಾಗೆ ಒಂದು ಮರಿಯನ್ನು ಇಟ್ಟುಕೊಂಡೇ ಅದು ಇದು ಕೆಲಸ ಮಾಡುತ್ತಿದ್ದುದುಂಟು. ಒಂದು ಸಲ ಮರಿಯೊಂದನ್ನು ಚರ್ಚಿಗೆ ಕೊಂಡು ಹೋಗಿದ್ದಳು. ಪ್ರತಿದಿನ ಚಳಿಗಾಲವಾದರೆ ಬೆಳಿಗ್ಗೆ 3 ಗಂಟೆಗೆ, ಬೇಸಿಗೆ ಆದರೆ ಬೆಳಿಗ್ಗೆ 5 ಗಂಟೆಗೆ ಅವಳು ಚರ್ಚಿನ ಬಲಬದಿಯ ಸಣ್ಣ ಬಾಗಿಲಿನ ಮೂಲಕ ಒಳಗೆ ಹೋಗುತ್ತಿದ್ದುದನ್ನು ಯಾರೋ ನೋಡಬಹುದಿತ್ತು. ಒಳಗೆ ಹೋದವಳು ಕರ್ಟನಿನ ಹಿಂದಿನಿಂದ ಒರೆಸುವ ಬಟ್ಟೆ ಹಾಗೂ ತನ್ನ ಏಪ್ರನ್ ಅನ್ನು ಎತ್ತಿಕೊಳ್ಳುತ್ತಿದ್ದಳು. ಸಾಮಾನ್ಯವಾಗಿ ಅಷ್ಟು ಹೊತ್ತಿಗಾಗಲೇ ಕುಮಾರಿ ವೆರ್ನಾ ಕೂಡ ಬಂದಿರುತ್ತಿದ್ದಳು. ಮಾಡುವ ಕೆಲಸವನ್ನು ತುಂಬಾ ಇಷ್ಟಪಡುವ ಕೆಲಸವೆಂದರೆ ಇಬ್ಬರು ಕಲ್ಲು ನೆಲವನ್ನು ಒರೆಸಿ ಬೆಂಚುಗಳ ಧೂಳು ಹೊಡೆದು ಕುರ್ಚಿಗಳನ್ನು ಹೂರಣವಾಗಿ ಇಟ್ಟು ಸದಾ ಉರಿಯುತ್ತಿರುವ ದೀಪಕ್ಕೆ ಎಣ್ಣೆ ಸುರಿಯುತ್ತಿದ್ದರು. ಹಬ್ಬದ ಮುನ್ನಾ ದಿನಗಳಂತೂ ಅವರಿಗೆ ಬ್ಯಾಂಕಿನ ರಜಾ ದಿನಗಳಂತೆ. ಯಾಕೆಂದರೆ ಆ ದಿನಗಳಲ್ಲಿ ಮಧ್ಯಾಹ್ನದವರೆಗೂ ಕೆಲಸವಿರುತ್ತಿತ್ತು. ಮೋಂಬತ್ತಿ ಇಡುವ ಸ್ತಂಭಗಳಿಗೆ ಪಾಲಿಶ್ ಮಾಡಬೇಕು, ಆರಾಧನೆಗಾಗಿ ಉಪಯೋಗಿಸುವ ಬಟ್ಟೆಗಳನ್ನು ಬದಲಾಯಿಸಬೇಕು, ಎಲ್ಲ ಅಲಂಕರಣಗಳ ವಸ್ತುಗಳು ಇವೆಯೇ ಎಂದು ನೋಡಬೇಕು, ಪ್ರತಿಯೊಂದು ಹೂದಾನಿಯಲ್ಲೂ ಎಲೆಗಳನ್ನು ಹೂಗಳನ್ನು ಜೋಡಿಸಿಡಬೇಕು. ಯಾವಾಗಲೂ ಇಬ್ಬರು ಅಕ್ಕಪಕ್ಕದಲ್ಲಿ ನಿಂತು ಕೆಲಸ ಮಾಡುವುದು. ಮತ್ತೆ ಇಬ್ಬರು ಅಗಸಗಿತ್ತಿಯರು ಸೇರಿದರೆ ಹೇಗೋ ಹಾಗೆ ಮಾತೇ ಮಾತು. ಅವತ್ತು ನಡೆದ ಸಂಗತಿಗಳನ್ನೆಲ್ಲ ಒಂದು ಬಿಡದಂತೆ ಹಂಚಿಕೊಳ್ಳಬೇಕು. ಅವರು ಎಷ್ಟೆಲ್ಲ ಮೆಲ್ಲಗೆ ಒಂದೇ ಧಾಟಿಯಲ್ಲಿ ಮಾತನಾಡುತ್ತಿದ್ದರೆಂದರೆ ನೋಡುವವರಿಗೆ ಯಾವುದೋ ಸ್ತೋತ್ರ ಹೇಳಿಕೊಳ್ಳುತ್ತಿದ್ದಾರೆಂದು ಅನಿಸುವಂತಿತ್ತು. ನೆರೆಹೊರೆಯವರ ಬಗ್ಗೆ ಕೆಟ್ಟ ಮಾತು ಆಡುವಾಗಲೂ ಕೂಡ ಮೊಣಕಾಲೂರಿಕೊಂಡು ಒರೆಸುತ್ತಿದ್ದರಿಂದ ಅವರು ಪ್ರಾರ್ಥಿಸುತ್ತಿರುವ ಹಾಗೆ ಕಾಣಿಸುತ್ತಿತ್ತು. ಮತ್ತೆ ಇಬ್ಬರೂ ಒಂದೇ ಕುಟುಂಬಕ್ಕೆ ಸೇರಿದವರಂತೆ ಕಾಣುತ್ತಿದ್ದರು.
ಕುಮಾರಿ ಮಾಸು ತೀರಾ ಸಾಮಾನ್ಯ ಹೆಣ್ಣು, ಹಾಗೆಂದು ಅವಳಿಗೆ ಗೊತ್ತಿರಲಿಲ್ಲ. ಬಾತುಕೊಂಡಂತೆ ಕಾಣುತ್ತಿದ್ದ ಮುಂಗೈ, ಮೊಳಕಾಲು, ಕುದುರೆಗಿರುವಂಥ ಕುತ್ತಿಗೆ, ಬಲವಾದ ಭುಜಗಳು, ಭಾರವಾದ ಕಣ್ಣುರೆಪ್ಪೆಗಳು, ಕೈಗಳಂತೂ ಸದಾ ಶೀತದ ಹುಣ್ಣಾಗಿರುವಂತೆ ಊದಿಕೊಂಡಿರುತ್ತಿದ್ದವು. ತುಂಬಾ ವಿಕಾರವಾಗಿ ಕಾಣುತ್ತಿದ್ದುದು ಬಾಯಿಯ ಎರಡೂ ಬದಿಗಳಲ್ಲಿ ಬೆಳೆದಿದ್ದ ಕೂದಲು. ಕಳೆದ ಕೆಲವು ವರ್ಷಗಳಿಂದ ಆಗಾಗ ಅವಳ ಮುಖ ತೀರಾ ಕಡುಗೆಂಪಾಗಿ ಅಸಹ್ಯ ಹುಟ್ಟಿಸುತ್ತಿತ್ತು. ಕುತ್ತಿಗೆಯ ಮೇಲೆ, ಭುಜಗಳ ಮೇಲೆ, ತೋಳುಗಳ ಮೇಲೆ, ಬಹುಶಃ ಅವಳ ಮೈಯ ಇತರ ಭಾಗಗಳಲ್ಲೂ ಕೆಂಪು ಬೊಬ್ಬೆಗಳೇಳುತ್ತಿದ್ದವು. ಒಮ್ಮೆ ಡಾಕ್ಟರ್ಗೆ ತೋರಿಸಬೇಕೆಂದು ಯೋಚಿಸಿದುಂಟು. ಆದರೆ ಅವರ ಎದುರಿಗೆ ಬಟ್ಟೆ ಬಿಚ್ಚುವುದಕ್ಕಿಂತ ಸಾಯುವುದೇ ವಾಸಿ ಅಲ್ಲವೇ? ಇದಕ್ಕೆ ಕಾರಣ ಒಂದೆರಡಲ್ಲ. ಒಂದು ಅವಳ ಒಳಬಟ್ಟೆಗಳ ಸ್ಥಿತಿ. ಪ್ರತಿ ತಿಂಗಳು ಮೊದಲ ಹಾಗೂ ಮೂರನೇ ಭಾನುವಾರಗಳಂದು ಆ ಒಳಬಟ್ಟೆಗಳನ್ನು ತೆಗೆಯುವಾಗ ಕನ್ನಡಿಯಿದ್ದ ವಾರ್ಡ್ರೂಬಿನ ಬಾಗಿಲನ್ನು ದಢಾರೆಂದು ತೆರೆಯುತ್ತಿದ್ದಳು. ಕಾರಣ ತನ್ನನ್ನೇ ತಾನು ನೋಡುವಂತಾದರೆ ಎಂದು ಭಯ. ಕೊಳೆಯಾದ ಒಳ ಕುಪ್ಪಸವನ್ನು ಹಲ್ಲಿನಲ್ಲಿ ಕಚ್ಚಿಕೊಂಡವಳು ಒಗೆದ ಇನ್ನೊಂದು ಕುಪ್ಪಸ ತೊಡುವವರೆಗೆ ಸುಮ್ಮನೆ ಗೋಡೆ ನೋಡುತ್ತಿದ್ದಳು. ಆಮೇಲೆ ಹಲ್ಲು ಸಡಿಲವಾಗಿ ಕೊಳಕು ಒಳ ಕುಪ್ಪಸ ಕೆಳ ಬೀಳುತ್ತಿತ್ತು. ಯಾರಾದರೂ ನೀನು ಸುಖವಾಗಿದ್ದೀಯಾ ಎಂದು ಕೇಳಿದರೆ ಅವಳಿಗೆ ದಿಗ್ಭ್ರಮೆಯಾಗುತ್ತಿತ್ತು. ಮುಖದಲ್ಲಿ ಯಾವಾಗಲೂ ಒಂದು ಬಗೆಯ ಆತಂಕ. ಒಮ್ಮೊಮ್ಮೆ ಕಣ್ಣುಗಳು ವಿಚಿತ್ರ ಕಾಂತಿಯಿಂದ ಹೊಳೆಯುತ್ತಿದ್ದವು. ಮತ್ತೆ ಸಣ್ಣ ಮಕ್ಕಳು ಕಣ್ಣಿಗೆ ಬಿದ್ದಾಗಲೆಲ್ಲ ಅವಳಲ್ಲಿ ಸ್ವಲ್ಪ ಅತಿಯೇ ಆಯಿತು ಎನಿಸುವಷ್ಟು ಪ್ರೀತಿ ಉಕ್ಕುತ್ತಿತ್ತು. ಬೇಸಿಗೆಯಲ್ಲಿ ಒಂದು ದಿನ ಸಂಜೆ ಅವಳು ರಸ್ತೆ ರಿಪೇರಿ ಮಾಡುವ ಪೇಜುವಿನ ಹೆಂಡತಿಗಾಗಿ ಅಮ್ಮ ಹೆಣೆದಿದ್ದ ಮಕ್ಕಳ ಉಡುಪುಗಳನ್ನು ಕೊಂಡು ಹೋದಳು. ವಾಪಸ್ ಬರುವಾಗ ನದಿಯ ಪಕ್ಕದಲ್ಲೇ ಸಾಗಿದ ಕಾಲುದಾರಿಯನ್ನು ಹಿಡಿದಳು. ನದಿಯಲ್ಲಿ ಸ್ನಾನ ಮಾಡಿದ ಮೂವರು ಹುಡುಗರು ಬರೀ ಮೈಯಲ್ಲಿ ದಂಡೆಯ ಹುಲ್ಲಿನ ಮೇಲೆ ಕಪ್ಪೆಯಾಟ ಆಡುತ್ತಿದ್ದರು. ಅವಳು ಅವರ ನಡುವೆಯೇ ದಾರಿ ಮಾಡಿಕೊಂಡು ಹೋಗಬೇಕಾಯಿತು. ಅವರಲ್ಲಿ ಒಬ್ಬನಂತೂ ಬೆಳೆದ ಹುಡುಗ. ಕುಮಾರಿ ಮಾಸೋ ಅನೇಕ ತಿಂಗಳುಗಳವರೆಗೆ ಅಂದು ಕಂಡ ದೃಶ್ಯವನ್ನು ಮರೆಯಲಾಗಲಿಲ್ಲ. ಮನಸ್ಸನ್ನು ಎಷ್ಟು ಗಟ್ಟಿ ಮಾಡಿಕೊಂಡರೂ ಮಲಗುವ ಮುಂಚೆ ಅದೇ ಯೋಚನೆ. ಈಗ ಆ ದೃಶ್ಯ ಕಂಡು 5-6 ವರ್ಷವೇ ಆಗಿದೆ. ಅವಳಂತೂ ಮತ್ತೆ ಆ ದಾರಿಯನ್ನು ತುಳಿದದ್ದಿಲ್ಲ. ಇಲ್ಲಿಗೆ ರೋಜರ್ ಮಾರ್ಟಿನ್ ದುಗಾರ್ ಅವರು ಬರೆದ ತಾಯಿ ಮಗಳು ಎಂಬ ಕಥೆ ಮುಕ್ತಾಯವಾಯಿತು. ಅನುವಾದಕರು ಎಸ್.ದಿವಾಕರ್, ಓದಿದವರು ಪ್ರತಿಭಾ ನಿರಂಜನ್. ಇನ್ನೂ ಹೆಚ್ಚಿನ ಕಥೆಗಳನ್ನು ಕೇಳುವ ಇಚ್ಛೆ ನಿಮಗಿದ್ದಲ್ಲಿ ಸಂಪರ್ಕಿಸಿ ಜಾಲತಾಣ kathagucca.